Joida tahsildar ಅವರು ಬಂದು ತನ್ನ ತಾತ್ಕಾಲಿಕ ಛಾವಣಿಯನ್ನ ತೆಗೆದಿರುವುದಾಗಿ ರಾಮನಗರ ಶಿವಾಜಿ ವೃತ್ತದಲ್ಲಿ ಹಣ್ಣು ಕಾಯಿ ಬೆಳೆಗಳನ್ನು ಮಾರಾಟ ಮಾಡುವ ಮಹಿಳೆ ದೂರು ನೀಡಿದ್ದಾರೆ. ಮಂಗಳವಾರ ಬೆಳಗ್ಗೆ ತಹಸೀಲ್ದಾರ್ ಅವರು ಬಂದು ತಾವು ಹಾಕಿದ ತಾತ್ಕಾಲಿಕ ಛಾವಣಿಯನ್ನ ತೆಗೆದಿದ್ದರಿಂದ ತನ್ನ ಮೇಲೆ ಅನ್ಯಾಯವಾಗಿದೆ ಎಂದು Sommana Mirashi ಎಂಬ ಭಾಜಿ ಮಾರಾಟದವರಾದ ಮಹಿಳೆ ಪತ್ರಕರ್ತರೊಂದಿಗೆ ಮಾತನಾಡುತ್ತಾ ತಿಳಿಸಿದರು. ರಾಮನಗರ ಭಾಗದಲ್ಲಿ ಹಲವರು ಅಕ್ರಮವಾಗಿ ಬಂಡಾವಣೆ ಮಾಡಿ ಇತ್ತೀಚೆಗೆ ಶಾಶ್ವತ ಕಟ್ಟಡ ನಿರ್ಮಾಣಕ್ಕೂ ಮುಂದಾಗಿದ್ದಾರೆ. ಆದರೆ ತಹಸೀಲ್ದಾರ್ ಅವರು ಅವರ ಕಡೆ ಗಮನ ಹರಿಸದೆ ಕೇವಲ ತಮ್ಮದನ್ನೇ ತೆಗೆದು ಹಾಕಿದ್ದುದೇಕೆ ಎಂಬ ಪ್ರಶ್ನೆ ಅವರು ಎತ್ತಿದ್ದಾರೆ.
ನಾವು ಇಲ್ಲಿ ರಾಮನಗರದವ್ರು ರೀ, ಜೋಯಿಡಾ ತಾಲೂಕು ರಾಮನಗರ.
Ramnagar.
ಈಗ ನಾವು ಒಂದು ಸಣ್ಣ ಗಾಡಿ ತೊಗೊಂಡು ವ್ಯಾಪಾರ ಮಾಡ್ತಿದ್ವಿ 2 ವರ್ಷದ ತನಕನೂ. ಹಣ್ಣಿಂದು ಮತ್ತು ಇದು ತರಕಾರಿದು ವ್ಯಾಪಾರ ಮಾಡ್ತಾ ಇದ್ವಿ. ಮಳೆಯಲ್ಲಿ ಭಾಳ ತ್ರಾಸ ಆಗುತ್ತೆ ಅಂತ ನಾವು ಹೋದ ವರ್ಷನೂ ಬರಲಿಲ್ಲ ರೀ ಮಳೆಯಲ್ಲಿ 2 ತಿಂಗಳ. ಮತ್ತು ಈ ತಿಂಗಳು ನಮ್ಮ ಮನೆ ನಮ್ಮದು ಬ್ಯಾಂಕಿಂದು ಸಂಘದ ದುಡ್ಡು ಕಟ್ಟಲಿಕ್ಕೆ EMI ತುಂಬಲಿಕ್ಕೆ ತ್ರಾಸ ಆಗ್ತಾ ಇತ್ತು. ಅದಕ್ಕೆ ನಾವು ಇಲ್ಲಿ ಮಳೆಯಲ್ಲಿ ಬಂದು ಉಳಿತಿದ್ವಿ. ಎಲ್ಲ ನಮ್ಮ ಹಣ್ಣು ಎಲ್ಲ ತೊಯ್ತಾ ಇದ್ವಿ, ನೀರದ್ದು ಒಳಗೆ ಬರ್ತಾ ಇತ್ತು ರೀ ಗಾಡಿಯಲ್ಲಿ. ಹಂಗೆ ಹಾಕೊಂಡು ಒಂದು ಸಣ್ಣ ಕಟ್ಗೆ ನಿಂದಿಸ್ಕೊಂಡು ಪ್ಲಾಸ್ಟಿಕ್ ಹಾಕ್ಕೊಂಡು ಇರೋನು ಅಂತ ಇದು ಮಾಡಿದ್ವಿ ರೀ. ನಾವು ತಾಡ್ಪತ್ರೆ ಹಾಕ್ತಾ ಇದ್ವಿ. ಅವಾಗ ಬಂದು ಎಲ್ಲರೂ ಶನ್ಭು ತಹಸೀಲ್ದಾರ್ ಬಂದು, ಎದಕ್ಕೆ ಹಾಕ್ತೀರಿ ನೀವು ಅದನ್ನ ತಡೀರಿ ಹಾಕ್ಬೇಡ್ರಿ ಅಂದರು. ಇಲ್ರಿ ಸರ್, ಅದು ಒಂದು ಸ್ವಲ್ಪ ನೀರು ಒಳಗಡೆ ಬರ್ತಾ ಇದೆ ಹಂಗೆ. ಮತ್ತು ಒಂದು 4 ದಿವ್ಸ ಹಾಕ್ಕೊಂಡಿದ್ವಿ ರೀ. ಈಗ ಬೆಳಗ್ಗೆ ಬಂದು ಇವತ್ತೆ ಎಲ್ಲ ಮುರಿದು ಹಾಕಿದ್ದಾರೆ.
सांगच्या पहिले नोटीस काय नाही.
ಏನು ನಮ್ಗೆ ತಿಳಿಸ್ಲಿಲ್ಲ, ಏನು ಹೇಳಿಲ್ಲ ರೀ. ಏನು ನೋಟಿಸ್ ಅದು ಏನು ಕೊಡ್ದಾನೆ ಬಂದು ಎಲ್ಲ ಮುರಿದು ಹೋಗಿದ್ದಾರೆ ರೀ. ನೀವು ಸ್ವಲ್ಪ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಿರಿ.
आम्ही हांगा चर्चे.
ತಾವು ಬಾಜಿ ಮಾರಾಟಕ್ಕೆ ತನ್ನ ವಾಹನವನ್ನ ಬಳಸುತ್ತಿದ್ದು, ಅದು ಹಾನಿಯಾಗಬಾರದೆಂದು ಕಂಬಗಳಿಂದ ತಾಡಪತ್ರಿ ಹೊದಿಸಿ ಛಾವಣಿ ಹಾಕಲಾಗಿತ್ತು. ಆದರೆ ತಹಸೀಲ್ದಾರ್ ಅವರು ಅದನ್ನ ಕೊಚ್ಚಿ ಹಾಕಿದ್ದು ಕೇವಲ ತನ್ನ ಮೇಲೆಯೇ ಅನ್ಯಾಯವಾಗಿದೆ ಎಂದು ಅವರು ದೂರು ನೀಡಿದ್ದಾರೆ. Nikhila Surkar, KMM Kannada news, Ramnagar.